ನನ್ನ ಹೆಸರು ಶ್ರೇಯಾ MS ಅಂತ. ನಾನು ವಿದ್ಯಾವರ್ಧಕ ಕಾನೂನು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದೀನಿ. ನಾವು 6 ಮಂತ್ಸ್ಗೆ ಒಂದ್ಸಲ ಇಂಟರ್ನ್ಶಿಪ್ ಮಾಡ್ತಾ ಇದ್ವಿ. ಸಾಕಷ್ಟು ಕಡೆ ಇಂಟರ್ನ್ಶಿಪ್ ಎಲ್ಲ ಮಾಡಿದ್ವಿ ನಾವು ಆಫೀಸ್ಗಳಲ್ಲೆಲ್ಲ. ಆದರೆ ಈ ಸಲ ಏನಾದರೂ ಒಂದು ಹೊಸ ರೀತಿಯಾಗಿ ಇಂಟರ್ನ್ಶಿಪ್ ಮಾಡಬೇಕಂತ ಅಂದ್ಕೊಂಡಾಗ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿ ಮಾಡೋದು ಅಂತ ಅಂದ್ಕೊಂಡಾಗ, ಆಶ್ರಮದಲ್ಲಿ ಮಾಡಿದರೆ ನಮಗೂ ಒಂದು ಒಳ್ಳೆ ರೀತಿಯ ಅನುಭವಗಳಾಗುತ್ತೆ ಅಂತ ಹೇಳಿದೆ. ಅಲ್ಲಿ ಲಯನ್ಸ್ ಸರ್ ಅಂತ ಇದ್ದಾರೆ, ಅವ್ರ ಹತ್ರ ಪರ್ಮಿಷನ್ ತಗೊಂಡು ನಾವು ಇಲ್ಲಿ ಇವತ್ತು ಇಂಟರ್ನ್ಶಿಪ್ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ಇಲ್ಲಿ 35 ಜನ ವಾಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಒಂದು ಕುಟುಂಬ ವಾಸವಾಗಿದೆ ಇಲ್ಲಿ. ಆ ಕುಟುಂಬನೂ ಇವ್ರ ಜೊತೆ ಎಲ್ಲ ತುಂಬ ಹೊಂದಾಣಿಕೆಯಿಂದ ಚೆನ್ನಾಗಿ ಇದ್ದಾರೆ. ಮತ್ತು ಇಲ್ಲಿ ಇರೋರು ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಎಲ್ಲ ಚೆನ್ನಾಗಿದ್ದಾರೆ. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಆಗಲಿ, ಅವ್ರಿಗೆ ಬಟ್ಟೆ, ಏನಾದರೂ ಒಂದು ಮೆಡಿಕಲ್ ಫೆಸಿಲಿಟೀಸ್ ಯಾವುದೇ ಒಂದು ರೀತಿ ಆದ್ರೂ ಅವರಿಗೆ ತುಂಬ ಚೆನ್ನಾಗಿ ಎಲ್ಲ ಆಗ್ತಾ ಇದೆ. ಲಯನ್ಸ್ ಸರು ಅವರಿಗೆ ತುಂಬ ಚೆನ್ನಾಗಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಇರೋರು ಪ್ರತಿಯೊಬ್ಬರು ಖುಷಿಯಾಗಿದ್ದಾರೆ. ಮತ್ತು ನಾವಿವತ್ತು ಇಲ್ಲಿ ಬಂದು ನಾವು ಒಂಥರ ಏನೋ ಒಂದು ಹೊಸ ರೀತಿಯಲ್ಲಿ ಕಲ್ತ್ವಿ, ಅವ್ರ ಕಷ್ಟ ಸುಖನೆಲ್ಲ ತಿಳ್ಕೊಂಡಂಗಾಯಿತು. ನಮಗೆ ಇಷ್ಟು ದಿನ ಈ ಥರ ಎಲ್ಲ ಇರುತ್ತೆ ಅನ್ನೋದು ಒಂದು ಗೊತ್ತಿರಲಿಲ್ಲ. ಅದರಿಂದ ಇದನ್ನೆಲ್ಲ ನೋಡಿ ನಮಗೂ ಒಂದು ಖುಷಿ ಆಯಿತು. ಸರ್ ಪರ್ಮಿಷನ್ ಕೊಟ್ಟಿದ್ದಕ್ಕೆ thank you ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.